ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ನೋಡ್ರಿ ಸಂಡೇ ಐತೆ. ನಮ್ಮ ಪಾಡ್ ನೋಡ್ರಿ, ಇವತ್ತು ಸಂಡೇ ಈ ತರ ಮಕ್ಕಂಬಿಟ್ಟಿರ್ತೀವಿ ನಾವು ಹನ್ನೊಂದು ಗಂಟೆ ತನ. ಹಂಡ್ರೆಡ್ ಡೇಸ್ ನ ಇಪ್ಪತ್ತೆಂಟನೇ ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡ್ರಿ, ಒಬ್ರು ಮಾವ ತಮ್ಮ ಅಳಿಯನ ಬರ್ತ್ಡೇಗೋಸ್ಕರ ಒಂದು ಪೆನ್ಸಿಲ್ ಡ್ರಾಯಿಂಗ್ ಮಾಡಿಸಿದ್ದಾರೆ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೀವೇನಾದ್ರೂ ಈ ರೀತಿ ಪೆನ್ಸಿಲ್ ಡ್ರಾಯಿಂಗ್ ಮಾಡಿಸ್ತೀರ ಅಂದ್ರೆ ಕಾಂಟ್ಯಾಕ್ಟ್ ಮಾಡಬಹುದು. ಇವತ್ತು ನೋಡ್ರಿ, ನಮ್ಮ ಅಂಕಲ್ ಅವ್ರದ್ದು ಇಪ್ಪತ್ತೈದನೇ ಆನಿವರ್ಸರಿ ಇತ್ತು. ಸಾಮಾನ್ಯ ಅಲ್ ಬಿಡ್ರಿ, ಇಪ್ಪತ್ತೈದು ವರ್ಷ ಅಂದ್ರೆ ಸುಮ್ನೆನಾ? ಫಂಕ್ಷನ್ ಮಾತ್ರ ಫುಲ್ ಧೂಮ್ ಧಾಮ್ ಆಯ್ತು ನೋಡ್ರಿ. ಅದಾದ್ಮೇಲೆ ಮಸ್ತ್ ಊಟ ಮಾಡ್ಕೊಂಡು ನಾವು ಬಂದ್ವಿ ನೋಡಿ ನಮ್ಮ ಸ್ಟುಡಿಯೋ ಹತ್ರ. ತುಂಬಾ ದಿನ ಆಗಿತ್ತು ನಾವು ಕಬ್ಬಿನ ಹಾಲು ಕುಡಿದಿದ್ದಿಲ್ಲ. ಒಂದ್ ಗ್ಲಾಸ್ ಕಬ್ಬಿನ ಹಾಲು ಕುಡಿದು ನಾವು ಬಂದ್ವಿ ನೋಡಿ ನಮ್ಮ ಸ್ಟುಡಿಯೋ ಹತ್ರ. ಇಲ್ಲಿ ನೋಡ್ರಿ, ಅಣ್ಣವ್ರು ಒಂದು ಚಿಕ್ಕದು ಫೋನ್ ತಂದಿದ್ರು. ಅಬಾಬಾ, ಎರಡು ದೊಡ್ಡದೈತೆ ಅಂದ್ರೆ ಅನ್ನೋದು ದೊಡ್ಡದೈತೆ ನೋಡ್ರಿ. ಒಂದು ಬ್ಲಡ್ ಪೇಂಟಿಂಗ್ ಆರ್ಡರ್ ಇತ್ತು, ಅದನ್ನು ಮುಗಿಸ್ಕೊಂಡು ಅವ್ರಿಗೆ ಕೊಟ್ಟೆ. ಸಾಯಂಕಾಲ ಆದ ಕೂಡಲೇ ಇನ್ನೊಬ್ರು ಅಣ್ಣವರು ಬ್ಯಾಂಡ್ ಟ್ಯಾಟೂ ಬೇಕಂತ ಬಂದಿದ್ರು, ಅದನ್ನು ಕಂಪ್ಲೀಟ್ ಮಾಡಿದೆ.
ಪಾರ್ಸಲ್ ಮಾಡಿ.
ಒಬ್ರು ಬ್ಲಡ್ ಪೇಂಟಿಂಗ್ ಕೊಡೋಕೆ ಬ್ಲಡ್ ಕೊಡೋಕೆ ಬಂದಿದ್ರು ಮಾನವಿಂದ. ಅದನ್ನು ಅದನ್ನೆಲ್ಲ ಆರ್ಡರ್ ತಗೊಂಡು ಅದಾದ್ಮೇಲೆ ಒಂದು ಬ್ಯಾಂಡ್ ಟ್ಯಾಟೂ ಎಲ್ಲ ಕಂಪ್ಲೀಟ್ ಆಯ್ತು. ಯಾವ ರೀತಿ ಬಂದಿದೆ ಹೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ. ಇವತ್ತು ನೋಡ್ರಿ, ನಮ್ಮ ಅಜ್ಜಿ ರುಕ್ಕಮ್ಮಂದು ಎಂಬತ್ತೇಳನೇ ಬರ್ತಡೇ ಅಂತ ನೋಡ್ರಿ. ಅಬಾ ಬಾ ಬಾ ಬಾ, ಏನ್ರಿ ಇದು? ನಮ್ಮ ಕಡೆಯಿಂದ ಒಂದು ಚಿಕ್ಕದು ಚಾಕ್ಲೇಟ್ ಗಿಫ್ಟ್ ಕೊಟ್ಟಿವಿ ನೋಡ್ರಿ. ನಮ್ಮ ಅಜ್ಜಿದ್ ಬರ್ತಡೇ ಇತ್ತಲ್ಲ, ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿ ಮಸ್ತ್ ವಿಶೇಷ ಎಲ್ಲ ಮಾಡಿ ನಾವು ಬಂದೀವಿ ನೋಡ್ರಿ ಮನೆಗೆ. ಈ ಹುಡ್ರು ನೋಡ್ರಿ, ಭಾಳ ಉಡಾಳ ಇದಾವ ನೋಡ್ರಿ. ಜೋಕಾಲಿ ಇಲ್ಲಿ ಹಾಕಿರೋ ಜೋಕಾಲಿನ ಹರಿದ್ಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ ನೋಡ್ರಿ ಮನೆಗೆ.
ಇದ್ರು.
ಇವತ್ತಿನ ವಿಡಿಯೋ ಇಷ್ಟೇ, ಧನ್ಯವಾದಗಳು, ಮತ್ತೆ ಸಿಗೋಣ.